ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮೆಲ್ಲರ ಕಣ್ಣಿಗೆ ಕಾಣುವಂತಹ ಪ್ರತ್ಯಕ್ಷ ದೇವರೆಂದರೆ ಅವರೇ ಸೂರ್ಯದೇವರು. ಈ ಸೂರ್ಯದೇವರು ನಮಗೆ ಬೆಳಕನ್ನು ನೀಡುವುದಲ್ಲದೆ ಬದುಕನ್ನು ಸಹ ನೀಡುತ್ತಾರೆ. ಸೂರ್ಯ ಇಲ್ಲದೆ ಇದ್ದರೆ ಜಗತ್ತಿನ ಸಕಲ ಚರಾಚರ ಜೀವಿಗಳು ಮತ್ತು ಚಟುವಟಿಕೆಗಳು ನಿಂತೇ ಹೋಗುತ್ತವೆ. ಇವರು ಜ್ಞಾನದ ಸಂಕೇತರಾಗಿದ್ದಾರೆ. ಸೂರ್ಯ ನವಗ್ರಹಗಳ ರಾಜ. ಈ ಸೂರ್ಯನ ವಾಹನ ಸಪ್ತಾಶ್ವಗಳು ಹಾಗೂ ಸಾರಥಿ ಅರುಣ. ಇಂತಹ ಮಹಾಶಕ್ತಿ ಸ್ವರೂಪರಾದ ಶ್ರೀ ಸೂರ್ಯನಾರಾಯಣರ ಚಲನೆಯ ಹಬ್ಬವೇ ಮಕರ ಸಂಕ್ರಾಂತಿ. ಸೂರ್ಯ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶ ಮಾಡುವ ದಿನವನ್ನೇ ಸಂಕ್ರಾಂತಿ ಅಥವಾ ಸಂಕ್ರಮಣ ಎಂದು ಕರೆಯಲಾಗುತ್ತದೆ. ಮೇಷ ಸಂಕ್ರಮಣ, ವೃಷಭ ಸಂಕ್ರಮಣ, ಮಿಥುನ ಸಂಕ್ರಮಣ, ಹೀಗೆ ವರ್ಷದಲ್ಲಿ 24 ಸಂಕ್ರಮಣಗಳು ಬರುತ್ತವೆ. ಈ 12 ಸಂಕ್ರಾಂತಿಗಳಲ್ಲಿ 2 ಸಂಕ್ರಾಂತಿಗಳಾದಂತಹ ಕರ್ಕಾಟಕ ಸಂಕ್ರಾಂತಿ ಮತ್ತು ಮಕರ ಸಂಕ್ರಾಂತಿಗೆ ಬಹಳ ಪ್ರಾಮುಖ್ಯತೆ ಇದೆ. ಸೂರ್ಯ ಮಿಥುನ ರಾಶಿಯನ್ನು ಬಿಟ್ಟು ಕಟಕ ರಾಶಿಯನ್ನು ಪ್ರವೇಶಿಸುವ ದಿನವನ್ನು ಕರ್ಕಾಟಕ ಸಂಕ್ರಮಣ ಎಂದು, ಧನುರ್ ರಾಶಿಯನ್ನು ಬಿಟ್ಟು ಮಕರ ರಾಶಿಯನ್ನು ಪ್ರವೇಶಿಸುವ ದಿನವನ್ನು ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಮಕರ ಎಂದರೆ ಮಕರ ರಾಶಿ, ಸಂಕ್ರಾಂತಿ ಎಂದರೆ ಪ್ರವೇಶ ಎಂದರ್ಥ. ಕರ್ಕಾಟಕ ಸಂಕ್ರಮಣ ದಕ್ಷಿಣಾಯಣದ ಪ್ರಾರಂಭವನ್ನು ಮತ್ತು ಮಕರ ಸಂಕ್ರಮಣ ಉತ್ತರಾಯಣದ ಪ್ರಾರಂಭವನ್ನು ಸೂಚಿಸುತ್ತದೆ. ಪ್ರತಿ ವರ್ಷ ಜನವರಿ 14 ಅಥವಾ 15ರಂದು ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶವನ್ನು ಮಾಡುತ್ತಾನೆ. ಆ ದಿನವೇ ಮಕರ ಸಂಕ್ರಾಂತಿ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನು ಯಾವ ದಿನ ಆಚರಿಸಬೇಕು, ಈ ಹಬ್ಬದ ಮಹತ್ವವೇನು, ಈ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಒಂದೊಂದಾಗಿ ಮಾಹಿತಿಗಳನ್ನು ತಿಳಿದುಕೊಳ್ಳುತ್ತಾ ಹೋಗೋಣ. ಪ್ರಸ್ತುತ 2026ರ ಮಕರ ಸಂಕ್ರಾಂತಿ ಯಾವಾಗ ಬಂದಿದೆ? ಪ್ರಸ್ತುತ ವರ್ಷ ಅಂದರೆ 2026ರಲ್ಲಿ ಮಕರ ಸಂಕ್ರಾಂತಿಯನ್ನು ಜನವರಿ 14ಕ್ಕೋ ಅಥವಾ 15ಕ್ಕೋ ಆಚರಣೆ ಮಾಡಬೇಕು ಎಂಬುದರ ಕುರಿತಾಗಿ ಗೊಂದಲ ಮೂಡಿದೆ. ಈ ಗೊಂದಲಕ್ಕೆ ಕಾರಣ ಜನವರಿ 14ರಂದು ಷಟ್ತಿಲ ಏಕಾದಶಿ ಬಂದಿರುವುದು.
ಪ್ರಸ್ತುತ 2026ರ ಇಸವಿಯಲ್ಲಿ ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವುದು ಜನವರಿ 14ರ ಬುಧವಾರ ಮಧ್ಯಾಹ್ನ 3:13ಕ್ಕೆ. ಸಂಪ್ರದಾಯದ ಪ್ರಕಾರ ಸಂಕ್ರಮಣವು ಸೂರ್ಯಾಸ್ತದ ಮೊದಲು ಸಂಭವಿಸಿದರೆ ಅಂದೇ ಹಬ್ಬವನ್ನು ಆಚರಿಸಲಾಗುತ್ತದೆ. ಆದರೆ ಜನವರಿ 14ನೇ ತಾರೀಕಿನಂದು ಷಟ್ತಿಲ ಏಕಾದಶಿ ಬಂದಿದೆ. ಏಕಾದಶಿ ಎಂದು ಹಲವಾರು ಜನರು ಉಪವಾಸವನ್ನಾಚರಿಸುತ್ತಾರೆ. ಈ ಕಾರಣಕ್ಕೆ ಅಂದು ಸಂಕ್ರಾಂತಿ ಹಬ್ಬದ ಆಚರಣೆ ಇರುವುದಿಲ್ಲ. ಇದರಿಂದ 2026ರ ಮಕರ ಸಂಕ್ರಾಂತಿ ಹಬ್ಬವನ್ನು ಜನವರಿ 15 ಗುರುವಾರದಂದು ಆಚರಣೆ ಮಾಡಲಾಗುತ್ತದೆ. ಮಕರ ಸಂಕ್ರಾಂತಿಯ ಮಹತ್ವ. ಮಕರ ಸಂಕ್ರಾಂತಿಯ ನಂತರ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗುತ್ತದೆ. ಆಯನ ಎಂದರೆ ಸೂರ್ಯದೇವರು ಚಲಿಸುವ ಮಾರ್ಗ. ಮಕರ ಸಂಕ್ರಾಂತಿಯ ನಂತರ 6 ತಿಂಗಳುಗಳ ಕಾಲ ಸೂರ್ಯ ಉತ್ತರಕ್ಕೆ ಚಲಿಸುತ್ತಾನೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಭಗವದ್ಗೀತೆಯಲ್ಲಿ ಆಯನಗಳಲ್ಲಿ ಉತ್ತರಾಯಣ ಅತಿ ಶ್ರೇಷ್ಠ ಎಂದು ವಿವರಿಸಿದ್ದಾರೆ. ಉತ್ತರಾಯಣ ದೇವತೆಗಳ ಪಾಲಿಗೆ ಹಗಲಿನ ಸಮಯವಾಗಿರುತ್ತದೆ. ಹಾಗಾಗಿಯೇ ಮಕರ ಸಂಕ್ರಾಂತಿಯ ನಂತರದ ಸಮಯ ಮದುವೆ, ಉಪನಯನ, ಗೃಹ ಪ್ರವೇಶಗಳಂತಹ ಮತ್ತು ನಾಮಕರಣಗಳಂತಹ ಶುಭ ಕಾರ್ಯಗಳಿಗೆಲ್ಲ ಉತ್ತಮವಾದ ಸಮಯವಾಗಿರುತ್ತದೆ. ದಕ್ಷಿಣಾಯಣ ದೇವತೆಗಳ ಪಾಲಿಗೆ ರಾತ್ರಿಯ ಸಮಯವಾದ್ದರಿಂದ ದಕ್ಷಿಣಾಯಣ ಪಿತೃದೇವತೆಗಳ ಕಾರ್ಯಕ್ಕೆ ಮೀಸಲಾಗಿರುತ್ತದೆ. ದಕ್ಷಿಣಾಯಣದಲ್ಲಿ ಮುಚ್ಚಿರುವಂತಹ ಸ್ವರ್ಗದ ಬಾಗಿಲು ಉತ್ತರಾಯಣದಲ್ಲಿ ತೆರೆದುಕೊಳ್ಳುತ್ತದೆ. ಹಾಗಾಗಿಯೇ ದ್ವಾಪರಾಯುಗದ ಮಹಾಭಾರತ ಕಾಲಾವಧಿಯಲ್ಲಿ ಇಚ್ಛಾಮರಣಿಯಾಗಿದ್ದಂತಹ ಭೀಷ್ಮ ಪಿತಾಮಹರು ಶರಶಯ್ಯೆಯಲ್ಲಿ ಮಲಗಿದ್ದು ಯಾತನೆಯನ್ನು ಅನುಭವಿಸುತ್ತಿದ್ದರೂ ಸಹ ತಮ್ಮ ದೇಹತ್ಯಾಗವನ್ನು ಮಾಡಲು ಉತ್ತರಾಯಣ ಕಾಲದವರೆಗೂ ಸಹ ಕಾದುಕೊಂಡಿದ್ದರು. ಈ ಉತ್ತರಾಯಣ ಪುಣ್ಯಕಾಲದಲ್ಲಿಯೇ ಭೀಷ್ಮ ಪಿತಾಮಹರು ದೇಹತ್ಯಾಗವನ್ನು ಮಾಡಿದ್ದಾರೆ. ಏಕೆಂದರೆ ಉತ್ತರಾಯಣದಲ್ಲಿ ಮರಣ ಹೊಂದಿದವರಿಗೆ ಮೋಕ್ಷ ಪ್ರಾಪ್ತವಾಗುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಬ್ರಹ್ಮದೇವರು ಈ ಜಗತ್ತಿನ ಸೃಷ್ಟಿ ಕಾರ್ಯವನ್ನು ಪ್ರಾರಂಭಿಸಿದ್ದು, ಶಿವಪಾರ್ವತಿಯರು ಮದುವೆಯಾದದ್ದು, ನಾರಾಯಣರು ವರಾಹ ಅವತಾರವನ್ನು ತಾಳಿದ್ದು, ಸಮುದ್ರ ಮಂಥನ ಕಾರ್ಯದಲ್ಲಿ ಮಹಾಲಕ್ಷ್ಮೀ ದೇವಿ ಉಗಮಿಸಿದ್ದು ಎಲ್ಲವೂ ಸಹ ಉತ್ತರಾಯಣ ಕಾಲದಲ್ಲಿಯೇ. ಉತ್ತರಾಯಣ ಪುಣ್ಯಕಾಲದ ಪ್ರಾರಂಭವನ್ನು ಸೂಚಿಸುವಂತಹ ದಿನವಾದ್ದರಿಂದಲೇ ಮಕರ ಸಂಕ್ರಾಂತಿ ಭಾರತದ ಪ್ರಮುಖ ಹಬ್ಬವಾಗಿದೆ. ಮಕರ ಸಂಕ್ರಾಂತಿಯ ನಂತರ ಹಗಲಿನ ಕಾಲಾವಧಿ ಕ್ರಮೇಣವಾಗಿ ಹೆಚ್ಚಾಗುತ್ತಾ ಹೋಗುತ್ತದೆ. ಚಳಿಯ ಪ್ರಭಾವವು ಕಡಿಮೆಯಾಗುತ್ತಾ ಹೋಗಿ ವಾತಾವರಣದಲ್ಲಿ ಬೆಚ್ಚಗಿನ ಅನುಭವ ಮೂಡತೊಡಗುತ್ತದೆ. ಪೈರು ಕಟಾವಿಗೆ ಬರುವಂತಹ ಸಂದರ್ಭದಲ್ಲಿ ಬರುವ ಈ ಹಬ್ಬ ಸಮೃದ್ಧಿಯ ಸಂಕೇತವಾಗಿದ್ದು, ಇದನ್ನು ರೈತರ ಹಬ್ಬ ಅಥವಾ ಸುಗ್ಗಿ ಹಬ್ಬ ಎಂದು ಕರೆಯಲಾಗುತ್ತದೆ. ಈ ದಿನ ಗ್ರಾಮೀಣ ಪ್ರದೇಶಗಳಲ್ಲಿ ರೈತರು ತಾವು ಬೆಳೆದಿರುವ ಬೆಳೆಗಳನ್ನೆಲ್ಲ ರಾಶಿ ರಾಶಿ ಹಾಕಿ ಅದಕ್ಕೆಲ್ಲ ಪೂಜೆಯನ್ನು ಸಲ್ಲಿಸುತ್ತಾರೆ. ಮಕರ ಸಂಕ್ರಾಂತಿಯ ದಿನವನ್ನು ಹೇಗೆ ಆಚರಣೆ ಮಾಡಬೇಕು? ಪುಣ್ಯ ಸ್ನಾನ.
ಮಕರ ಸಂಕ್ರಾಂತಿಯ ದಿನದಂದು ಮುಂಜಾನೆ ಬೇಗನೆ ಎದ್ದು ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡಬೇಕು. ಮಕರ ಸಂಕ್ರಾಂತಿಯ ಸುದಿನದಂದು ಗಂಗಾ ಹಾಗೂ ಯಮುನಾ ನದಿಯ ಸಂಗಮದಲ್ಲಿ ಲಕ್ಷಾಂತರ ಜನರು ಪವಿತ್ರ ಸ್ನಾನವನ್ನು ಮಾಡುತ್ತಾರೆ. ಈ ಸ್ನಾನ ಜನ್ಮ ಜನ್ಮಾಂತರಗಳ ಪಾಪಗಳನ್ನು ಕಳೆದು ಹಾಕುತ್ತದೆ ಎಂಬ ನಂಬಿಕೆ ಇದೆ. ಆದರೆ ಎಲ್ಲರಿಗೂ ಸಂಕ್ರಾಂತಿಯ ದಿನ ನದಿ ಸ್ನಾನವನ್ನು ಮಾಡಲು ಆಗುವುದಿಲ್ಲ. ಅಂಥವರು ಮನೆಯಲ್ಲಿಯೇ ಸ್ನಾನ ಮಾಡುವ ನೀರಿಗೆ ಗಂಗಾಜಲವನ್ನು ಬೆರೆಸಿ ಅಥವಾ ಸ್ನಾನ ಮಾಡುವ ನೀರಿಗೆ ಗಂಗಾ, ಯಮುನಾ, ಸರಸ್ವತಿ ಎಲ್ಲರನ್ನು ಆಹ್ವಾನ ಮಾಡಿ ಸ್ನಾನವನ್ನು ಮಾಡಬಹುದು. ಸೂರ್ಯನಾರಾಯಣರ ಪೂಜೆ. ಮಕರ ಸಂಕ್ರಾಂತಿ ಸೂರ್ಯೋಪಾಸನೆಯ ಹಬ್ಬ. ಹಾಗಾಗಿಯೇ ಸ್ನಾನದ ನಂತರ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಮಕರ ಸಂಕ್ರಾಂತಿಯ ದಿನ ಸೂರ್ಯ ನಮಸ್ಕಾರ ಹಾಗೂ ಆದಿತ್ಯ ಹೃದಯ ಪಾರಾಯಣ ಮಾಡುವುದು ಬಹಳ ಶ್ರೇಷ್ಠವಾಗಿರುತ್ತದೆ. ಮಕರ ಸಂಕ್ರಾಂತಿಯ ದಿನ ಸೂರ್ಯದೇವರನ್ನು ಪೂಜಿಸುವುದರ ಮೂಲಕ ಆರೋಗ್ಯ, ಆಯುಷ್ಯ ಮತ್ತು ಸಂಪತ್ತುಗಳನ್ನು ಪಡೆದುಕೊಳ್ಳಬಹುದು. ಈ ದಿನದಂದು ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಅನ್ನವನ್ನು ಮಾಡಿ ಸೂರ್ಯದೇವರಿಗೆ ನಿವೇದನೆ ಮಾಡಲಾಗುತ್ತದೆ. ಈ ಮಕರ ಸಂಕ್ರಾಂತಿಯ ದಿನದಂದು ಶನೀಶ್ವರರಿಗೆ ಪೂಜೆಯನ್ನು ಸಲ್ಲಿಸುವುದು ಸಹ ಬಹಳ ಮಂಗಳಕರ. ದಾನ ಧರ್ಮಗಳನ್ನು ಕೈಗೊಳ್ಳುವುದು. ಪೂಜೆಯ ನಂತರ ನಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ದಾನ ಧರ್ಮಗಳನ್ನು ಮಾಡಬೇಕು. ಈ ದಿನ ಮಾಡಿದಂತಹ ದಾನ ಇತರ ದಿನಗಳಿಗಿಂತಲೂ 100 ಪಟ್ಟು ಹೆಚ್ಚಿನ ಪುಣ್ಯವನ್ನು ಒದಗಿಸಿಕೊಡುತ್ತದೆ. ಧರ್ಮ ಸಿಂಧುವಿನಲ್ಲಿ ಉಲ್ಲೇಖಗೊಂಡಿರುವಂತೆ ಮಕರ ಸಂಕ್ರಾಂತಿಯ ದಿನ ನಾವು ಮಾಡಿದಂತಹ ದಾನ ಧರ್ಮಗಳು ಜನ್ಮ ಜನ್ಮಾಂತರದಲ್ಲಿ ಸದಾ ನಮಗೆ ದೊರೆಯುವಂತೆ ಸೂರ್ಯ ಅನುಗ್ರಹಿಸುತ್ತಾರೆ. ಎಳ್ಳು ಬೆಲ್ಲವನ್ನು ಪರಸ್ಪರ ಹಂಚಿಕೊಂಡು ತಿನ್ನುವುದು. ಮಕರ ಸಂಕ್ರಾಂತಿಯ ದಿನದಂದು ಎಳ್ಳು ಬೆಲ್ಲವನ್ನು ಮಿಶ್ರಣವಾಗಿ ಸೇವಿಸುವುದು ವಾಡಿಕೆಯಾಗಿದೆ. ಎಳ್ಳು ಬೆಲ್ಲದ ಮಿಶ್ರಣವನ್ನು ಇತರರಿಗೆ ನೀಡುತ್ತಾ ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆಯ ಮಾತನಾಡಿ ಎಂದು ಹೇಳುವುದು ಸಹ ವಾಡಿಕೆಯಾಗಿದೆ. ಮಕರ ರಾಶಿಯ ಅಧಿಪತಿ ಶನೀಶ್ವರರು. ಶನೀಶ್ವರರು ಸೂರ್ಯದೇವರ ಪುತ್ರರಾಗಿದ್ದಾರೆ. ಸಂಕ್ರಾಂತಿಯ ದಿನ ಸೂರ್ಯದೇವ ತನ್ನ ಪುತ್ರನಾದ ಶನಿಯ ಮನೆಗೆ ಅಂದರೆ ಮಕರ ರಾಶಿಗೆ ಪ್ರವೇಶಿಸುವುದರಿಂದ ಸೂರ್ಯನ ಸಂಕೇತವಾದಂತಹ ಬೆಲ್ಲ ಮತ್ತು ಶನಿಯ ಸಂಕೇತವಾದಂತಹ ಎಳ್ಳನ್ನು ಬೆರೆಸಿ ಸಂಕ್ರಾಂತಿಯ ದಿನ ಹಂಚಲಾಗುತ್ತದೆ. ಇದರಿಂದ ಜಾತಕದಲ್ಲಿರುವಂತಹ ಶನಿದೋಷ ಮತ್ತು ಸೂರ್ಯದೇವರ ದೋಷಗಳು ನಿವಾರಣೆಯಾಗುತ್ತದೆಂಬ ನಂಬಿಕೆಯೂ ಸಹ ಇದೆ. ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದಾಗ ಸಂಕ್ರಾಂತಿಯ ಸಮಯದಲ್ಲಿ ಚಳಿಗಾಲವಿರುವುದರಿಂದಲೇ ಚಳಿ ಹೆಚ್ಚಾಗಿರುತ್ತದೆ. ಎಳ್ಳಿನ ಸೇವನೆಯಿಂದ ದೇಹಕ್ಕೆ ಉಷ್ಣತೆ ಲಭಿಸುತ್ತದೆ, ಚರ್ಮದ ಕಾಂತಿಯೂ ಸಹ ಸುಧಾರಿಸುತ್ತದೆ. ಇಷ್ಟೇ ಅಲ್ಲದೆ ಬೆಲ್ಲ ಜೀರ್ಣಕ್ರಿಯೆಗೆ ಬಹಳ ಸಹಾಯಕಾರಿ. ಕೆಲವರು ನೀರಿನಲ್ಲಿ ಎಳ್ಳನ್ನು ಬೆರೆಸಿಯೂ ಸಹ ಸ್ನಾನವನ್ನು ಮಾಡುತ್ತಾರೆ. ಆದ್ದರಿಂದ ಈ ಹಬ್ಬವನ್ನು ತಿಲಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಗೋಪೂಜೆ ಮಾಡುವುದು.
ಮಕರ ಸಂಕ್ರಾಂತಿಯ ದಿನ ಗೋವುಗಳಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಗೋವಿನ ದೇಹದಲ್ಲಿ ವಿವಿಧ ದೇವಾನುದೇವತೆಗಳು ಹಾಗೂ ಋಷಿಮುನಿಗಳೆಲ್ಲ ನೆಲೆಸಿರುತ್ತಾರೆ. ಆದ್ದರಿಂದಲೇ ಅವರೆಲ್ಲರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಈ ಸುದಿನದಂದು ಗೋವುಗಳಿಗೆ ಅಕ್ಕಿ ಬೆಲ್ಲವನ್ನು ತಿನ್ನಿಸಲಾಗುತ್ತದೆ. ಗೋವಿನ ಎರಡು ಕೊಂಬುಗಳು ಉತ್ತರಾಯಣ ಮತ್ತು ದಕ್ಷಿಣಾಯನದ ಸಂಕೇತವೆಂದು ಭಾವಿಸಿಯೇ ಕೊಂಬುಗಳನ್ನು ಅಲಂಕರಿಸಲಾಗಿರುತ್ತದೆ. ಭೂತ ಪೀಡಾ ಪರಿಹಾರಕ್ಕಾಗಿ ಸಾಯಂಕಾಲದ ಸಮಯದಲ್ಲಿ ಅಲಂಕೃತವಾದಂತಹ ಗೋವುಗಳನ್ನು ಬೆಂಕಿಯ ಕಿಚ್ಚಿನಲ್ಲಿ ಹಾದು ಹೋಗಿಸುವ ಸಂಪ್ರದಾಯವೂ ಸಹ ಅನಾದಿ ಕಾಲದಿಂದಲೂ ಬೆಳೆದು ಬಂದಿದೆ. ಈ ರೀತಿ ಕಿಚ್ಚು ಹಾಯಿಸುವುದರಿಂದ ಗೋವುಗಳ ಮೇಲಿರಬಹುದಾದಂತಹ ಸೂಕ್ಷ್ಮಾತಿ ಸೂಕ್ಷ್ಮ ಕ್ರಿಮಿಕೀಟಗಳು ಬೆಂಕಿಯ ಶಾಖಕ್ಕೆ ನಾಶ ಹೊಂದುತ್ತವೆ. ಗಾಳಿಪಟ ಹಾರಿಸುವುದು. ನಮ್ಮ ದೇಶದ ಹಲವೆಡೆಗಳಲ್ಲಿ ಮಕರ ಸಂಕ್ರಾಂತಿಯನ್ನು ಗಾಳಿಪಟದ ಹಬ್ಬ ಎಂದು ಆಚರಣೆ ಮಾಡಲಾಗುತ್ತದೆ. ಈ ದಿನ ಗಾಳಿಪಟವನ್ನು ಹಾರಿಸುವ ಸ್ಪರ್ಧೆಯನ್ನು ದೇಶದ ವಿವಿಧೆಡೆಗಳಲ್ಲಿ ಆಚರಿಸಲಾಗುತ್ತದೆ. ಅನೇಕರು ಗಾಳಿಪಟ ಹಾರಿಸುವುದನ್ನು ದೇವರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಒಂದು ರೂಪ ಎಂದು ಪರಿಗಣಿಸುತ್ತಾರೆ. ಪ್ರತಿ ವರ್ಷವೂ ಮಕರ ಸಂಕ್ರಾಂತಿಯ ದಿನದ ಸಾಯಂಕಾಲದ ಸಮಯದಲ್ಲಿ ಶಬರಿಮಲೆ ಕ್ಷೇತ್ರದಲ್ಲಿ ಅಯ್ಯಪ್ಪ ಸ್ವಾಮಿಯು ಜ್ಯೋತಿಯ ರೂಪದಲ್ಲಿ ದರ್ಶನವನ್ನು ನೀಡುತ್ತಾರೆ. ಈ ಮಕರ ಜ್ಯೋತಿಯನ್ನು ದರ್ಶಿಸಲು ದೇಶದಾದ್ಯಂತ ಇರುವಂತಹ ಅಯ್ಯಪ್ಪ ಮಾಲಾಧಾರಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಶಬರಿಮಲೆ ಕ್ಷೇತ್ರಕ್ಕೆ ಆಗಮಿಸಿರುತ್ತಾರೆ. ಆತ್ಮೀಯರೇ, ಮಕರ ಸಂಕ್ರಾಂತಿಯ ಹೊಸ್ತಿಲಿನಲ್ಲಿರುವಂತಹ ಈ ಸುಸಂದರ್ಭದಲ್ಲಿ ಸಂಕ್ರಾಂತಿ ಹಬ್ಬದ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.